ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಒಂದು ಸಿಂಪಲ್ ಡಿಸೈನನ್ನು ತೋರಿಸ್ತೀನಿ ಫ್ರೆಂಡ್ಸ್. ಫ್ಲವರ್ ಬೀಡನ್ನು ಯೂಸ್ ಮಾಡಿ ತುಂಬ ಸಿಂಪಲ್ ಇದೆ, ಚೆನ್ನಾಗಿರುತ್ತೆ. ಸಿಕ್ಸ್ ಎಳೆ ದಾರ ಮಾಡ್ಕೊಂಡಿದ್ದೀನಿ, ಆರೆಳೆ ದಾರ ಮಾಡಿಕೊಂಡು ನಾನು ಸೀರೆಗೆ ಯಾವಾಗಲೂ ರೈಟ್ ಸೈಡ್ ಪಲ್ಲು ಹತ್ರನೇ ನೀವು ಶುರು ಮಾಡ್ಕೋಬೇಕು, ಸೀದಾ ಸೈಡಿಂದ. ನಾನಿಲ್ಲಿ needle number ten point zero seven five ತೊಗೊಂಡಿದ್ದೀನಿ. ಎರಡು ಸರಿ ಲಾಕ್ ಮಾಡ್ಕೊಳ್ಳೋಣ. ಎರಡು ಸರಿ ಲಾಕ್ ಮಾಡಿ ಆದಮೇಲೆ ಫೈ ಚೈನ್ ಹಾಕ್ಕೊಳ್ಳೋಣ. ಫೈ ಚೈನನ್ನು ಹಾಕ್ಕೊಂಡು ನೋಡಿ, ಫೈ ಚೈನ್ ಹಾಕ್ಕೊಳ್ಳಿ. Two three four five ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಹೀಗೆ ಲಾಕ್ ಮಾಡಿ ಆದಮೇಲೆ ಒಂದು ಬೀಡನ್ನು ಯೂಸ್ ಮಾಡ್ತಿದ್ದೀನಿ. Flower bead, silver bead use ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಗೋಲ್ಡ್ ಇದ್ದರೆ ಗೋಲ್ಡ್ ಹಾಕ್ಕೊಳ್ಳಿ, ನಾನು ಸಿಲ್ವರ್ ಬೀಡನ್ನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಹೀಗೆ ಸಿಲ್ವರ್ ಬೀಡನ್ನು ಹಾಕಿದ ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತೀನಿ ನಾನು. ಹೀಗೆ ಮತ್ತೆ ಫೈ ಚೈನ್ ಹಾಕ್ಕೊಳ್ಳೋಣ. ಮತ್ತು five chain, beads before after five chain ಬರಲಿ friends. Two three four five. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ತ್ರೀ ಚೈನ್, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್.
ಮತ್ತು five chain, two three four five. ಈಗ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ ಬೀಡನ್ನು ಯೂಸ್ ಮಾಡಿ ಮತ್ತೆ ಫೈವ್ ಚೈನ್ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, before after five chain beads ಮಧ್ಯ, ಮತ್ತು ಇಲ್ಲಿನೂ ತ್ರೀ ಚೈನ್, ಈ ಸಿಕ್ಸ್ ಚೈನ್ ಮಧ್ಯ, ಸಿಕ್ಸ್ ಚೈನ್ ಮಧ್ಯದಲ್ಲಿರುತ್ತೆ, ಆ ಕಡೆ ಈ ಕಡೆ ತ್ರೀ ಚೈನ್ ಬರಬೇಕು. ಹೀಗೆ ಈಗ ಬೀಡನ್ನು ಹಾಕ್ಕೊಳ್ತೀನಿ. ಬೀಡಾದಮೇಲೆ ಮತ್ತೆ five chain, one two three four five. ಹೀಗೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ಮತ್ತೆ ತ್ರೀ ಚೈನ್ ಹಾಕಿ ಸಿಕ್ಸ್ ಚೈನ್ ಹಾಕ್ಕೊಂಡು ಮತ್ತೆ ತ್ರೀ ಚೈನ್ ಹಾಕಿ ಒಂದು ಫೈವ್ ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಹೀಗೇ ಕಂಟಿನ್ಯೂ ಮಾಡ್ಕೊಳ್ಳಿ ಸ್ಯಾರಿ ಪೂರ್ತಿ. ನೆಕ್ಸ್ಟ್ ಇಲ್ಲಿ ಬೀಡ್ ಆದಮೇಲೆ ಫೈವ್ ಚೈನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ three chain, six chain, three ಮತ್ತು ಬೀಡ್ ಸಾರಿ ಫೈವ್ ಚೈನನ್ನು ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, before after five chain, six chain ಹಾಕ್ಕೊಂಡು ನಾವು ಒಟ್ಟಿಗೆ ಫುಲ್ ಲೆಂತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾಯಿಲ್ಲ, ಫೋರ್ ಚೈನ್ ಲೆಂತ್ಗೆ ಹಾಕ್ತಿದ್ದೀವಿ. ಅದ್ರ ಹಿಂದೆಗಡೆ ತ್ರೀ ತ್ರೀ ಚೈನ್ ಬರುತ್ತೆ. ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾವು ಫಸ್ಟಲ್ಲಿ ನಾವು ಹೇಗೆ ಕುಚ್ಚಿಗೆ ಎಲ್ಲ five chain bead five chain ಹಾಕ್ಕೊಂಡಿದ್ದೀವಿ, ಹಾಗೆಯೇ ಇಲ್ಲೂ five chain bead five chain ಹಾಕ್ಕೊಂಡು ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀವಿ. ನೋಡಿ, ಫಸ್ಟ್ ಸ್ಟೆಪ್ ಈ ಥರ ಇರುತ್ತೆ. ನೀವು ಗೋಲ್ಡ್ ಬೀಡ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಇದು ಚೆನ್ನಾಗಿ ಕಾಣುತ್ತೆ. ನೋಡಿ, ಲಾಕ್ ಮಾಡಿ ಎರಡು ಸರಿ ಲಾಕ್ ಮಾಡಿ ಥ್ರೆಡನ್ನು ಕಟ್ ಮಾಡ್ತೀನಿ. ನೀವು ಸ್ಯಾರಿ ಕೂಡ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೈ ಚಾನ್ಸ್ ನಿಮಗೆ ಈ ರೀತಿ ಬೀಡ್ಗೆ ನಿಮಗೆ ಜಾಗ ಸಾಕಾಗಿಲ್ಲ ಅಂದರೆ ಈ ಥರ ಸಿಕ್ಸ್ ಚೈನ್ ತ್ರೀ ಆದಮೇಲೆ ಫೈವ್ ಹಾಕ್ಕೊಂಡು ಕುಚ್ಚಿಗೆ ಲಾಸ್ಟ್ಗೆ ಕುಚ್ಚಿಗೆ ಬರೋಂಗೆ ಮಾಡ್ಕೊಳ್ಳಿ. ಇದೆರಡಕ್ಕೂ ನಿಮಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ. ನೋಡಿ, ಈಗ ಸೆಕೆಂಡ್ ಸ್ಟೆಪ್ಪನ್ನು ಶುರು ಮಾಡ್ತಿದ್ದೀನಿ. ಇಲ್ಲಿ ಎರಡು ಲಾಕ್ ಮಾಡಿದ್ವಲ್ಲ, ಅಲ್ಲಿಗೆ ನಾವು ಒಂದು ಲಾಕ್ ಮಾಡ್ಕೊಳ್ಳೋಣ. ಅಲ್ಲಿಗೆ ಒಂದು ಲಾಕ್ ಆದಮೇಲೆ ಫೈವ್ ಚೈನ್, ಫೈವ್ ಚೈನ್ ಹಾಕ್ಕೊಂಡು ಇದು ಕುಚ್ಚು ಬರುತ್ತೆ ಫ್ರೆಂಡ್ಸ್.
ನಿಮಗೆ ಫೈವ್ ಚೈನು ಹೆಚ್ಚು ಜಾಸ್ತಿ ಅನಿಸಿದ್ರೆ ಈಗ ಇಲ್ಲಿಗೆ ನಾವು ಲಾಕ್ ಮಾಡ್ಕೊಳ್ಬೇಕು. ಎಷ್ಟಾಗುತ್ತೆ ಅಷ್ಟನ್ನು ನೋಡಿಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನೋಡಿ ಆಗುತ್ತೆ. ಈಗ ಫೋರ್ ಚೈನ್ ಆದರೆ ಫೋರ್ ಚೈನ್, ಫೈವ್ ಚೈನ್ ಆದರೆ ಫೈವ್ ಚೈನ್. ಮತ್ತು ಈ ಬೀಡ್ ಹಿಂದಗಡೆ ನಾವು ಫೋರ್ ಚೈನನ್ನು ಹಾಕೊಳ್ಳೋಣ. One two three four. ಇಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಬೀಡ್ ಹಿಂದಗಡೆ ಅದು ಹೈಡ್ ಆಗಿಬಿಡುತ್ತೆ, ಕಾಣೋದಿಲ್ಲ ನೋಡಿ. ಮತ್ತು five chain, one two three four. ನೋಡಿ ಒಂದೊಂದು ಸರಿ ಅದು ಫೋರ್ ಚೈನ್ಗೆ ಸರಿ ಹೋಗ್ತದೆ ಫ್ರೆಂಡ್ಸ್, ನೋಡ್ಕೊಂಡು ಹಾಕ್ಕೊಳ್ಳಿ. ಆದರೆ ಸ್ವಲ್ಪ ಸುಕ್ಕು ಬರೋ ಥರ ಬರದೇ ಇರೋ ಥರ ನಾವು ಹಾಕ್ಕೊಳ್ಬೇಕು. ಮತ್ತು ಈಗ ಈ ತ್ರೀ ಚೈನ್ ಉಂಟಲ್ಲ, ಈ ತ್ರೀ ಚೈನ್ಗೆ ನಾವು ಇಲ್ಲಿ ಈ ಫೈವ್ ಚೈನ್ನ ಇಲ್ಲಿ ಲಾಕ್ ಮಾಡಿಕೊಂಡು ಸೂಜಿ ಮೇಲೆ ಎರಡು ಸರಿ ಥ್ರೆಡ್ಡನ್ನು ತಗೊಂಡು ನಾವು ಇಲ್ಲಿ ತ್ರಿಬಲ್ ಕ್ರೋಶನ ಮಾಡೋಣ. ಈ ಸಿಕ್ಸ್ ಚೈನ್ ಮಾಡಿದ್ವಲ್ಲ ನಾವು, ಅಲ್ಲಿಗೆ ತ್ರಿಬಲ್ ಚೈನ್ ತ್ರಿಬಲ್ ಕ್ರೋಶ ಮಾಡೋಣ. ಹೀಗೆ ಒಂದು ಬೀಡನ್ನು ಹಾಕ್ಕೊಳ್ತೀನಿ, ಗೋಲ್ಡ್ ಬೀಡು. ನಿಮಗೆ ಸಿಲ್ವರ್ ಬೀಡ್ ಬೇಕಾದರೆ ಸಿಲ್ವರ್ ಬೀಡು, ಗೋಲ್ಡ್ ಬೀಡ್ ಬೇಕಾದ್ರೆ ಗೋಲ್ಡ್ ಬೀಡು. ನೋಡಿ ಈಗ ಬೀಡನ್ನು ಹಾಕ್ಕೊಂಡಿದ್ದೀನಿ. ಬೀಡ್ ಲಾಕ್ ಮಾಡ್ತಾ ಇಲ್ಲ, ಹಾಗೇನೆ ನಾವು ತ್ರಿಬಲ್ ಕ್ರೋಶನ ಮಾಡೋಣ. ಒನ್, ಈ ಸಿಕ್ಸ್ ಚೈನ್ ಹಾಕಿದ್ವಲ್ಲ ಅಲ್ಲಿ ನಾವು ತ್ರಿಬಲ್ ಕ್ರೋಶನ ಮಾಡ್ತಾ ಬರೋಣ. ಮತ್ತು ಇನ್ನೊಂದು ಸರಿ triple crochet, one two three, ಹೀಗೆ ಎರಡು ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಆ ರೀತಿ. ಮತ್ತು ಎರಡು ಸರಿ ಥ್ರೆಡ್ಡನ್ನು ಸುತ್ತಕೊಂಡು ತ್ರಿಬಲ್ ಕ್ರೋಶನ ಮಾಡ್ತಾ ಹೋಗೋಣ.
ಇದು ಎಷ್ಟು ಫಿಲ್ ಆಗುತ್ತೆ ಅಷ್ಟನ್ನು ಹಾಕಿ ನೋಡೋಣ ಫ್ರೆಂಡ್ಸ್. ಮತ್ತು ಇನ್ನೊಂದು ಸರಿ ತ್ರಿಬಲ್ ಕ್ರೋಶ ನೋಡಿ ಹೀಗೆ ಮತ್ತು ಬೀಡ್ ಹಾಕ್ಕೊಳ್ತೀನಿ ಹೀಗೆ. ಹೀಗೆ ಬೀಡ್ ಹಾಕೊಂಡ್ಮೇಲೆ ಒಂದು ಸರಿ ಬೀಡ್ ಲಾಕ್ ಮಾಡೋದಿಲ್ಲ, ಹಾಗೆಯೇ ಎರಡು ಸರಿ ದಾರಾನ ಸುತ್ತಕೊಂಡು ನಾವು ತ್ರಿಬಲ್ ಕ್ರೋಶ ಮಾಡ್ತಾ ಬರೋಣ. ಮತ್ತು ಈಗ ಇನ್ನೊಂದು ಸರಿ. ಸಿಂಪಲಾಗಿದೆ ಫ್ರೆಂಡ್ಸ್, ಬೇಗನೆ ಆಗುತ್ತೆ ಇದು. ನಾನಿಲ್ಲಿ ಸಿಲ್ವರ್ ಬೀಡನ್ನ ಫ್ಲವರ್ ಬೀಡ್ ಹಾಕ್ಕೊಂಡು ಇದು ಗೋಲ್ಡ್ ಬೀಡ್ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಚೇಂಜಸ್ಗೆ ಫ್ರೆಂಡ್ಸ್. ಅದನ್ನು ವೈಟ್ ಕಲರ್ ಆಗಿಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ನಾನು ಗೋಲ್ಡ್ ಬೀಡನ್ನು ಹಾಕ್ಕೊಂಡಿದ್ದೀನಿ. ಒಂದೊಂದು ಸರಿ ಕಲರ್ಸು ಸೀರೆಗಳು ಎಲ್ಲ ಡಿಫ್ರೆಂಟ್ ಕಲರ್ ಇರುತ್ತೆ, ಅದಕ್ಕೆ ಚೇಂಜ್ ಇರಲಿ ಅಂತ ಹೀಗೆ ಹಾಕ್ಕೊಂಡಿದ್ದು ನೋಡಿ. ಈ ರೀತಿ ಚೆನ್ನಾಗಿ ಕಾಣುತ್ತೆ ಅಂತ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಸ್ಯಾಂಪಲನ್ನು ತೋರಿಸ್ತಾ ಇರೋದು. ನೀವು ಸೀರೆಗೆ ಫುಲ್ ಗೋಲ್ಡ್ ಬೇಕಾದ್ರೆ ಗೋಲ್ಡು, ಸಿಲ್ವರ್ ಬೇಕಾದ್ರೆ ಸಿಲ್ವರೇ ಹಾಕ್ಕೊಳ್ಳಿ. ಸ್ಯಾರಿ ಕಲರ್ ಏನಿರ್ತದೆ ಅದ್ರ ಪ್ರಕಾರ ನೀವು ಬೀಡ್ಸನ್ನು ಯೂಸ್ ಮಾಡ್ಬೋದು. ಈಗ ಬೀಡನ್ನು ಹಾಕ್ಕೊಳ್ತೀನಿ. ಮತ್ತು ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಹೀಗೆ ನೋಡಿ ಫ್ರೆಂಡ್ಸ್, ಹೀಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸಿಕ್ಸ್ ಬೀಡ್ಸನ್ನು ಹಾಕ್ಕೊಳ್ಬೋದು. ಈಗ ಫೈವ್ ಆಗಿದೆ ಫ್ರೆಂಡ್ಸ್. ನೋಡಿ ಹೀಗೆ ಕಾಣುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೂ ಗೋಲ್ಡ್ ಹಾಕೊಳ್ಳಿ ಫ್ರೆಂಡ್ಸ್, ನಾನು ಡಿಫ್ರೆಂಟಾಗಿ ಕಾಣಲಿ ಅಂತ ನಾನು ಹಿಂಗೆ ಮಾಡಿದ್ದೀನಿ. ಮತ್ತು ಈ ಥರ ಆದಮೇಲೆ ಈ ತ್ರೀ ಚೈನ್ ಇರೋ ಕಡೆ ನಾವು ಲಾಕ್ ಮಾಡೋಣ.
ಮತ್ತು ಇಲ್ಲಿ ಫೈವ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಹಾಕಿ ಇಲ್ಲಿ ಫೈವ್ ಚೈನ್ ಹಾಕಿ ಎಲ್ಲಿ ಬರುತ್ತೆ ಅಲ್ಲಿಗೆ ನಾನು ಲಾಕ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬೀಡ್ ಹಿಂದೆಗಡೆ ನಾನು ಫೋರ್ ಚೈನನ್ನು ಹಾಕ್ಕೊಂಡು ಪಕ್ಕದಲ್ಲೇ ನಾನು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ ಹೀಗೆ. ಮತ್ತು ಈ ತ್ರೀ ಚೈನಲ್ಲಿ ನಾನು ಎರಡು ಡಬಲ್ ಕ್ರೋಶ ಇಲ್ಲ ತ್ರಿಬಲ್ ಕ್ರೋಶ ಮಾಡ್ಕೊಳ್ತೀನಿ ಹೀಗೆ. ಫ್ರೆಂಡ್ಸ್, ಇದು ನಾವಿಲ್ಲಿ ತ್ರೀ ಚೈನ್ ಹಾಕಿರೋದು ಎರಡು ತ್ರಿಬಲ್ ಕ್ರೋಶ ಕನ್ಸಿಡರ್ ಆಗುತ್ತೆ. ನೋಡಿ ಹೀಗೆ ನಾವಿಲ್ಲಿ ಎರಡರ ಪ ಮಧ್ಯೆ ಎರಡರ ಮಧ್ಯೆ ಬೀಡ್ಸ್ ಹಾಕ್ಕೊಂಡಿದ್ದೀವಲ್ಲ, ಹಾಗೆಯೇ ಇಲ್ಲಿಯೂ ಆ ತ್ರೀ ಚೈನ್ ನಮಗೆ ತ್ರಿಬಲ್ ಕ್ರೋಶ ಕನ್ಸಿಡರ್ ಆಗುತ್ತೆ. ಅದಕ್ಕೆ ನಾನು ಒಂದನ್ನೇ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬೀಡು ಬೀಡ್ ಹಾಕಿದ ಮೇಲೆ ನಾವು ಸೂಜಿ ಮೇಲೆ ಎರಡು ಸರಿ ದಾರನ ಹಿಂಗೆ ಸುತ್ಕೊಳ್ಳೋಣ. ಈ ಸಿಕ್ಸ್ ಚೈನ್ ಮಧ್ಯದಲ್ಲಿ ನಾವು ಒಳಗಡೆ ಥ್ರೆಡ್ಡನ್ನು ಎಳ್ಕೊಂಡು ತ್ರಿಬಲ್ ಕ್ರೋಶನ ಮಾಡ್ತಾ ಬರೋಣ. ತುಂಬ ಈಸಿ ಇದೆ ಫ್ರೆಂಡ್ಸ್, ಗ್ರ್ಯಾಂಡ್ ಲುಕ್ಕೂ ಕಾಣುತ್ತೆ ಇದು. ನೋಡಿ ಹೀಗೆ ಇಲ್ಲಿ ಎರಡು ಚೈನ್ ಆಯಿತು. ಮತ್ತು ಇಲ್ಲಿ ಇನ್ನೊಂದು ಸರಿ ತ್ರಿಬಲ್ ಕ್ರೋಶನ ಮಾಡೋಣ. ಒಂದು ಬೀಡ್ ಹಾಕ್ಕೊಂಡು ತ್ರಿಬಲ್ ಕ್ರೋಶ ಮಾಡ್ತೀವಿ, ಇನ್ನೊಂದು ಬೀಡ್ ಹಾಕ್ತೇನೆ ತ್ರಿಬಲ್ ಕ್ರೋಶನ ಮಾಡ್ತೀವಿ. ಹೀಗೆ ನಾನು ಕಂಪ್ಲೀಟ್ ಮಾಡಿ ತೋರಿಸ್ ಫ್ರೆಂಡ್ಸ್. ನೋಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡ್ ಲುಕ್ ಇದೆ ಫ್ರೆಂಡ್ಸ್. ನೋಡಿ ಇದೆರಡು ಈ ಬೀಡ್ಸ್ ಅಕ್ಕಪಕ್ಕ ಕುಚ್ಚು ಬರುತ್ತೆ. ನಾವು ಕುಚ್ಚನ್ನು ಡಿಫ್ರೆಂಟಾಗೂ ಹಾಕ್ಕೊಳ್ಬೋದು. ಅಂದರೆ ಇಲ್ಲೊಂದು ಇಲ್ಲಿ ಒಂದು ರೀತಿ ಕಲರ್, ಈ ಕಡೆ ಇನ್ನೊಂದು, ಒಟ್ಟು ನಾವು ಸೇಮ್ ಕಲರ್ನ ಒಂದು ಕಡೆ ಹಾಕ್ಕೊಳ್ಬೋದು. ಹೀಗೆ ಸಿಕ್ಸ್ ಬೀಡ್ಸ್ ಬಂದಿರುತ್ತೆ ಫ್ರೆಂಡ್ಸ್. ಹಾಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಫೈವ್ ಚೈನ್, ಫೋರ್ ಚೈನ್ ಹಿಂದೆಗಡೆ ಬರುತ್ತೆ, ಮತ್ತು ಫೈವ್ ಚೈನ್ ಹಾಕಿ ಡಿಸೈನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ತುಂಬ ಸಿಂಪಲ್ ಇದೆ, ನನಗಂತೂ ಖುಷಿ ಆಯಿತು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ, ಲೈಕ್ ಕೊಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೀವು ಹಾಕಿದ ಮೇಲೆ ಹೇಗೆ ಬರುತ್ತೆ ಅಂತ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡಿ, ಕಂಪ್ಲೀಟ್ ಮಾಡ್ಕೊಂಡು ಥ್ರೆಡನ್ನು ಕಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ಕುಚ್ಚಿಗೆ ಜಾಯಿನ್ ಮಾಡ್ಕೊಳ್ಬೋದು. ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಫ್ರೆಂಡ್ಸ್, ಕುಚ್ಚು ಹಾಕ್ಕೊಂಡಿದ್ದೀನಿ ಡಬಲ್ ಕಲರು. ನಿಮಗೆ ಯಾವ ಸ್ಯಾರಿ ಕಲರ್ ಯಾವ್ದು ಆಗ್ತದೆ ಅದನ್ನು ಹಾಕ್ಕೊಳ್ಳಿ. ನಿಮಗೆ ಈ ಬೀಡ್ಸ್ ಹತ್ರನೂ ಹಾಕೋಬೋದು ಅಂದರೆ ಹಾಕ್ಕೊಳ್ಬೋದು ಫ್ರೆಂಡ್ಸ್, ಯಾಕೆಂದರೆ ಅಲ್ಲಿ ಫೋರ್ ಚೈನ್ ಹಾಕ್ಕೊಂಡಿರೋದ್ರಿಂದ ತ್ರೀ ತ್ರೀ ಕುಚ್ಚು ಚೆನ್ನಾಗಿ ಕಾಣಲ್ಲ ಅನ್ನಿಸ್ತು, ಅದಕ್ಕೆ ನಾನು ಹಾಕ್ಕೊಳ್ಳಿಲ್ಲ. ಹೀಗೆ ಕಾಣಿಸುತ್ತೆ ಡಿಸೈನು, ಹೇಗೆ ಬರುತ್ತೆ ಅಂತ ನನಗೆ ಕಾಮೆಂಟ್ಸ್ ಮಾಡಿ. Thank you.